ಹಾಂ, ಹೇಳಿ ಸರ್, ನಿಮ್ಮ ತುಂಬ ಡಿಫಿಕಲ್ಟ್ ಅಂದರೆ ಸಮಯನ, ಅಂದರೆ ಹಾವುಗಳನ್ನು ರಕ್ಷಣೆ ಮಾಡೋ ಟೈಮಲ್ಲಿ ತುಂಬ ಡಿಫಿಕಲ್ಟ್ ಚಾಲೆಂಜ್ನ ಹ್ಯಾಂಡಲ್ ಮಾಡಿರೋದು ಏನಾದ್ರು ಇದೆಯಾ? ನೀವು ಅಥವಾ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಯಾವುದಾದ್ರು ಒಂದು ಗ್ರೂಪ್ ಇದ್ದರೆ ನೀವು ಅನುಭವಿಸಿರುವಂಥ ಎಕ್ಸ್ಪೀರಿಯನ್ಸ್, ತುಂಬ ಬಿಗ್ಗೆಸ್ಟ್ ಚಾಲೆಂಜ್ ಅಥವಾ ಹಾವು ಕಚ್ಚಿರುವಂಥ ಏನಾದರೂ ಸಿಚುಯೇಷನ್ಸ್ ಏನಾದರೂ ಹ್ಯಾಂಡಲ್ ಮಾಡಿದ್ದೀರಾ?
ಖಂಡಿತ. ಒಬ್ಬರು ನಮ್ಮ ಸ್ನೇಹಿತರೆ, ಅವರು ಕೆಲವೊಂದು ಹಾವುಗಳನ್ನ ರೆಸ್ಕ್ಯೂ ಮಾಡಿದಂಥವ್ರು. ಅವರು ಒಂದು ಹಾವನ್ನ ಹಿಡಿದಾಗ, ಅಂದರೆ ಅವ್ರಿಗೆ ಗೊತ್ತಿಲ್ಲದಂಗೆ ಹಾವು ಕಚ್ಚಿಸ್ಕೊಂಡಿರೋದಿದೆ. ಬೆಳಗ್ಗಿನ ಜಾವ ಅರ್ಲಿ ಮಾರ್ನಿಂಗ್ ಗಿಡಗಳ ಹತ್ರ ವಾಲ್ ತಿರುಗಿಸಕ್ಕೆ ಹೋಗಿದ್ದಾಗ ಸಣ್ಣ ಮರಿ ಹಾವು ಕಚ್ಚಿಬಿಟ್ಟಿದೆ. ಆದರೆ ಅವ್ರಿಗೆ ಹಾವು ಕಚ್ಚಿದೆ ಅನ್ನೋದು ಫೀಲ್ ಇರಲಿಲ್ಲ. ಸುಮ್ಮನೆ ಎಲ್ಲ ಮುಳ್ಳು ಚುಚ್ಚಿದೆ ಅಂತ ಒರೆಸ್ಕೊಂಡು ಹೋಗಿ ಮಲಗಿಬಿಟ್ಟಿದ್ದಾರೆ. ಆಮೇಲೆ ಒಂದು 2 ಅವರ್ ಬಿಟ್ಟು ಅವರು ಎಕ್ಸಾಮ್ ಬರೆಯಲಿಕ್ಕೆ ಹೋಗೋದಿತ್ತು. ಆ ಟೈಮಲ್ಲಿ ನೋಡಿದ್ರೆ ಸ್ಪಾಟ್ಸ್ ಎಲ್ಲ ಬಂದು ಕೈ ಹಾವು ಕಚ್ಚಿದೆ ಅನ್ನೋದು ಅವ್ರು ಒಂದು ಐಡೆಂಟಿಫೈ ಬಂದಿತ್ತು. ಆದರೂ ನನ್ನ ಫೋನ್ ಮಾಡೋ ಮುಖಾಂತರ ಕೇಳಿದಾಗ ನಾನು ಜಸ್ಟ್ ಫೋನಲ್ಲೇ ಇಂಥ ಹಾವು ಕಚ್ಚಿರ್ಬೋದು ಅಂತ ಗೆಸ್ ಮಾಡಿದ್ವಿ, ಗೊತ್ತಿರೋಷ್ಟು ಮಾಹಿತಿ ಪ್ರಕಾರ. ಆ ಮಾಡಿದಾಗ ಆ ಹಾವು ರಸೆಲ್ ವೈಪರ್ ಬೈಟ್ ಅಂತ ಗೊತ್ತಾಯ್ತು ನನಗೆ. ಹಾಗಾಗಿ ಅವ್ರಿಗೆ ಇಮಿಡಿಯೇಟಾಗಿ ಹಾಸ್ಪಿಟ್ಲ್ಗೆ ಹೋಗಿ ಹಾವು ಕಚ್ಚಿದೆ ಅಂತ ಅವ್ರಿಗೆ ಹೇಳಲಿಕ್ಕೂ ಹೋಗಲಿಲ್ಲ, ಯಾಕಂದ್ರೆ ಅವ್ರು ಸಡನ್ನಾಗಿ ಶಾಕ್ ಆಗೋ ಚಾನ್ಸಸ್ ಇತ್ತು. ಹಾಗಾಗಿ ಯಾವುದೋ ನಂಜಿನ ಮುಳ್ಳು ಚುಚ್ಚಿದೆ ಅನ್ನೋ ರೀತಿ ಅವ್ರಿಗೆ ಸಮಾಧಾನದ ರೀತಿಲಿ ಹೇಳಿ ಇಮಿಡಿಯೇಟಾಗಿ ಹಾಸ್ಪಿಟ್ಲ್ಗೆ ಹೋದ್ವಿ. ಅವ್ರು ಹೋಗಿ ಇಲ್ಲಿ 2-3 ಹಾಸ್ಪಿಟ್ಲಲ್ಲಿ ಹೋದಾಗ ಎಲ್ಲೂ ಆ್ಯಂಟಿ ಸ್ನೇಕ್ ವೆನಮ್ ಇರಲಿಲ್ಲ ಆ ಸಮಯದಲ್ಲಿ.
ಓಕೆ,
ಆಗ ಅವರು ಅದನ್ನು BGS ಹಾಸ್ಪಿಟ್ಲ್ಗೆ ಹೋಗಿ ಅಡ್ಮಿಟ್ ಆದರು. ಅಲ್ಲಿ ಆ್ಯಂಟಿ ಸ್ನೇಕ್ ವೆನಮ್ ಎಲ್ಲ ಇದ್ದಿದ್ದರಿಂದ ಅವರು ಇಮಿಡಿಯೇಟಾಗಿ ಆ್ಯಂಟಿಬಯೋಟಿಕ್ ಎಲ್ಲ ಕೊಟ್ಟು ವಿತಿನ್ ಒಂದು 2 ಅವರ್ಸಲ್ಲಿ ಔಟ್ ಆಫ್ ಡೇಂಜರ್ ಅಂತ ವಿಷಯ ಬಂತು.
ಮಾಡಿದ್ದಾರೆ.
ಕೇಳಿದ ಖುಷಿ ಆಯಿತು.
ಸೊ ಅಂದರೆ ಅವರು ಹೇಳಿದ್ದ ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಇಲ್ಲ ಅಂದಿದ್ರೆ ತುಂಬ ಕಷ್ಟ ಆಗ್ತಾಯಿತ್ತು.
ಇನ್ನೊಂದು ಹಾಫ್ ಆನ್ ಅವರ್ ಏನು ತಡ ಮಾಡಿದ್ರು ಕೂಡ ಉಳಿಯೋದು ಕಷ್ಟ ಆಗ್ತಾಯಿತ್ತು.
ಓ,
ಅವರು ಇಮಿಡಿಯೇಟ್ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು. ನಂತರ ಆಮೇಲೆ ಅದಷ್ಟು ಕೈಯೆಲ್ಲ ಡೆಡ್ ಸ್ಕಿನ್ ಆಗಿತ್ತು. ನಂತರ ಅದು ಪ್ಲಾಸ್ಟಿಕ್ ಸರ್ಜರಿ ಮುಖಾಂತರ ಈಗ ಭಾಳ ಚೆನ್ನಾಗಿ ಆರಾಮಾಗಿ ಲೈಫ್ ಲೀಡ್ ಮಾಡ್ಕೊಂಡಿದ್ದಾರೆ.
ಅಂದರೆ ಕಂಪ್ಲೀಟ್ ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ರು ಬಿಡುತ್ತೆ.
ಮಾಡಬೇಕು. ಇದೆಲ್ಲ ಡೆಡ್ ಸ್ಕಿನ್ ಆಗಿಬಿಟ್ಟಿತ್ತು, ಇಷ್ಟೆಲ್ಲ ಹೊಟ್ಟೋಗ್ಬಿಟ್ಟಿತ್ತು. ಅನಂತರ ಇಲ್ಲಿಂದ ಸ್ಕಿನ್ ತೆಗೆದ್ಬಿಟ್ಟು ಇಲ್ಲಿಷ್ಟು ಸರ್ಜರಿ ಎಲ್ಲ ಮಾಡಿದರು.
ಓ ಓಕೆ,
ಈಗ ಭಾಳ ಚೆನ್ನಾಗಿದ್ದಾರೆ, ತೊಂದರೆ ಇಲ್ಲ.
ಓ ಓಕೆ. ಮತ್ತೆ ಅವರು ಲೈಫಲ್ಲಿ ಏನಾದ್ರೂ ಮತ್ತೆ ಅವುಗಳನ್ನು ಸಂರಕ್ಷಣೆ ಮಾಡಿ ಈ ಥರ ಮಾಡಬೇಕಂತ.
ನಂತರ ಆದರೂ ಕೂಡ ಅವ್ರು ಈಗಲೂ ಸಹ ಕೆಲವು ಸಮಯ ಸರ್ವಿಸ್ ಕೊಡ್ತಾರೆ. ಎಲ್ಲಾದರೂ ಹಾವುಗಳಿದ್ರೆ ಎಮರ್ಜೆನ್ಸಿ, ನಾವೆಲ್ಲಾದ್ರೂ ಊರಲ್ಲಿ ಇಲ್ಲದೆ ಇದ್ದರೆ ಅವರು ನಮ್ಮ ಪರವಾಗಿ ಅವ್ರು ಬಂದು ಹಾವನ್ನೆಲ್ಲ ಸಂರಕ್ಷಣೆಯನ್ನು ಮಾಡ್ತಾರೆ.
ತುಂಬ ಗ್ರೇಟ್ ಸರ್, ತುಂಬ ತುಂಬ ಸಂತೋಷ.